ಒಂದು ವರ್ಷದ ಹಿಂದೆ ಅಷ್ಟೇ ವರ್ಷ ಕಾವೇರಿ ಮತ್ತೆ ವರುಣ್ ಆರಾಧ್ಯ ಅವರ ಬ್ರೇಕಪ್ ಆಯ್ತು. ಸೊ ಬ್ರೇಕಪ್ ಯಾತಕ್ಕಾಗಿ ಆಯಿತು ಅಂತೆಲ್ಲ ನಂತರದಲ್ಲಿ ರಿವೀಲ್ ಮಾಡ್ತಾ ಹೋಗ್ತಾರೆ ವರ್ಷ ಕಾವೇರಿ. ಸದ್ಯಕ್ಕೆ ಅವರು ಎಲ್ಲ ಹಳೆಯ ವಿಡಿಯೋಸ್ಗಳನ್ನೆಲ್ಲ ಡಿಲೀಟ್ ಮಾಡಿ ಬೇರೆ ವಿಡಿಯೋಸ್ಗಳನ್ನ ಶುರು ಮಾಡ್ತಾ ಹೋಗ್ತಾರೆ. ಅಂದ್ರೆ ಲೈಫ್ ಸ್ಟೈಲ್ ವಿಡಿಯೋಸ್ಗಳು, ಮೇಕಪ್ ವಿಡಿಯೋಸ್ಗಳು, ರೀಲ್ಸ್ಗಳು ಮಾಡ್ತಾ ಹೋಗ್ತಾರೆ. ಈಗ ಮೊನ್ನೆ ತಾನೇ ಮದುವೆಯ ತಯಾರಿ ಅಂತ ಕೂಡ ವಿಡಿಯೋನ ಮಾಡಿ ಹಾಕಿದ್ದಾರೆ. ಜೊತೆಗೆ ಮದುವೆಗಾಗಿ ಚಿನ್ನವನ್ನು ಕೂಡ ಶಾಪಿಂಗ್ ಮಾಡಿದ್ದಾರೆ. ಫ್ಯಾಮಿಲಿ ಒಟ್ಟಿಗೆ ಹೋಗಿ ಚಿನ್ನವನ್ನ ಸಹ ಖರೀದಿಸಿದ್ದಾರೆ. ಅತಿ ಬೇಗನೆ ವರ್ಷ ಕಾವೇರಿ ಅವರು, ಅಂದ್ರೆ ಈ ವರ್ಷದಲ್ಲಿ ವರ್ಷ ಕಾವೇರಿ ಮದುವೆಯ ಕೂಡ ನಿಶ್ಚಯವಾಗಿದ್ದು ಮದುವೆ ಆಗ್ತಿದ್ರು ಅಂತ ಕೂಡ ಕೇಳಿ ಬರುತ್ತಿದೆ. ಇನ್ನ ಸದ್ಯಕ್ಕೆ ಮದುವೆ ಆಗ್ತಿರುವಂತ ಹುಡುಗ ಯಾರು, ಇದು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಏನು ಕೂಡ ರಿವೀಲ್ ಮಾಡಿಲ್ಲ. ಆದಷ್ಟು ಬೇಗ ಅದನ್ನು ಸಹ ರಿವೀಲ್ ಮಾಡಲಿದ್ದಾರೆ. ವರ್ಷ ಕಾವೇರಿ ಅವರ ಒಂದು ರೀಲ್ ವಿಡಿಯೋಸ್ಗಳೆಲ್ಲವೂ ಕೂಡ ತುಂಬಾನೇ ವೈರಲ್ ಆಗುತ್ತೆ. ಮತ್ತೆ ಇವರಿಗೂ ಕೂಡ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ತುಂಬಾ ಜನ ಫಾಲೋ ಮಾಡ್ತಾರೆ. ಇವರ ಮೇಕಪ್ ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಇವರು ಸಾಕಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳು, ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೋತಾ ಇರ್ತಾರೆ. ವರ್ಷ ಕಾವೇರಿಗೆ ತುಂಬಾನೇ ಅಂದ್ರೆ ತುಂಬಾನೇ ಚೆನ್ನಾಗಿ ಮೇಕಪ್ ಮಾಡ್ಕೊಳ್ಳೋಕೆ ಬರುತ್ತೆ. ಆ ಮುಂಚೆ ಎಲ್ಲ ಚೆನ್ನಾಗಿ ವರುಣ್ ಆರಾಧ್ಯ ಜೊತೆ ರೀಲ್ಸ್ ಗಳನ್ನೆಲ್ಲ ಮಾಡ್ತಾ ಇರೋದು ಕೂಡ ಬಹಳಷ್ಟು ಓಡ್ತಾ ಇದ್ದು, ವೈರಲ್ ಆಗ್ತಿತ್ತು. ಅದಾದ ಬಳಿಕ ಒಂಟಿಯಾಗಿ ರೀಲ್ಸ್ ಮಾಡೋಕೆ ಶುರು ಮಾಡ್ತಾರೆ. ಚೆನ್ನಾಗಿಯೂ ಸಹ ಕ್ಲಿಕ್ ಆಗಿದ್ದಾರೆ ಅಂತ ಹೇಳ್ಬೋದು. ವರ್ಷ ಅವರ ಮದುವೆ ನಿಶ್ಚಯವಾಗಿದೆಯಂತೆ. ಅದಕ್ಕಾಗಿ ಶಾಪಿಂಗ್ ತಯಾರಿ, ಚಿನ್ನವನ್ನು ಸಹ ಖರೀದಿ ಮಾಡಿಕೊಂಡು ಬಂದಿದ್ದಾರೆ.